ನಟ ಶಿವಣ್ಣ ಅವರ ಸರ್ಜರಿ ಬಳಿಕ ಇದೀಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಶಿವಣ್ಣ ಅವರನ್ನ ನೋಡಲು ಅಪ್ಪು ಮಕ್ಕಳಾದ ಧೃತಿ ಹಾಗೂ ವಂದಿತಾ ಅವರು ಅಮೆರಿಕದ ಮಿಯಾಮಿ ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ದಾರೆ. ಆಸ್ಪತ್ರೆಯಲ್ಲಿ ದೊಡ್ಡಪ್ಪ ಶಿವಣ್ಣ ಅವರನ್ನ ನೋಡಿ ಧೃತಿ ಹಾಗೂ ವಂದಿತಾ ಕಣ್ಣೀರು ಹಾಕಿದ್ದಾರೆ. ಹಾಗಾದ್ರೆ ಶಿವಣ್ಣ ಅವರ ಪರಿಸ್ಥಿತಿ ಹೇಗಿದೆ, ಧೃತಿ ಹಾಗೂ ವಂದಿತಾ ಹೇಳಿದ್ದೇನು ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಪುನೀತ್ ರಾಜ್ಕುಮಾರ್ ಅವರ ನಿಧನದ ಬಳಿಕ ಅಪ್ಪು ಅವರ ಮಕ್ಕಳಿಗೆ ದೊಡ್ಡಪ್ಪ ಶಿವಣ್ಣ ಅವರೇ ತಂದೆಯಂತೆ ಕಾಳಜಿ ವಹಿಸುತ್ತಿದ್ದರು. ಇದೀಗ ಆಸ್ಪತ್ರೆಯಲ್ಲಿರುವ ಶಿವಣ್ಣ ಅವರನ್ನು ನೋಡಲು ಅಪ್ಪು ಅವರ ಮಕ್ಕಳಾದ ಧೃತಿ ಹಾಗೂ ವಂದಿತಾ ಅವರು ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ದಾರೆ. ಸರ್ಜರಿ ಬಳಿಕ ವಿಶ್ರಾಂತಿಯಲ್ಲಿರುವ ಶಿವಣ್ಣ ಅವರು ಇನ್ನೂ ಕೂಡ ಹೆಚ್ಚಾಗಿ ಯಾರ ಬಳಿಯೂ ಮಾತನಾಡುತ್ತಿಲ್ಲ. ಧೃತಿ ಹಾಗೂ ವಂದಿತಾ ಅವರು ಐಸಿಯುನಲ್ಲಿರುವ ದೊಡ್ಡಪ್ಪ ಶಿವಣ್ಣ ಅವರ ಪರಿಸ್ಥಿತಿ ನೋಡಿ ಕಣ್ಣೀರು ಹಾಕಿದ್ದಾರೆ. ಅಪ್ಪನಿಗೆ ನೋಡಿದ್ರೆ ಆ ರೀತಿ ಆಯಿತು, ದೊಡ್ಡಪ್ಪನಿಗೆ ಈ ರೀತಿಯಾಗಿ ಆಸ್ಪತ್ರೆಯಲ್ಲಿದ್ದಾರೆ, ನಮಗೆ ಯಾಕೆ ಇಷ್ಟು ಕಷ್ಟ ಬರುತ್ತೆ ಅಂತ ಭಾವುಕರಾಗಿದ್ದಾರೆ. ಗೀತಕ್ಕ ಅವರು ಮಕ್ಕಳಿಬ್ಬರನ್ನು ಸಮಾಧಾನಪಡಿಸಿ ಏನೂ ಆಗಲ್ಲ, ಎಲ್ಲ ಒಳ್ಳೆಯದಾಗುತ್ತೆ, ಇನ್ನು ಹತ್ತು ಹದಿನೈದು ದಿನ ಅಷ್ಟೇ, ನಿಮ್ಮ ದೊಡ್ಡಪ್ಪ ಆರಾಮಾಗ್ತಾರೆ ಎನ್ನುವ ಧೈರ್ಯ ತುಂಬಿದ್ದಾರೆ. ಶಿವಣ್ಣ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.